ಈ ಶರೀರ ಒಳಗ ಬಂದ ಜೀವಾತ್ಮ ಕೂಡ್ಬೇಕಾದ್ರೆ ಯಾವ ದ್ವಾರದಿಂದ ಬಂದು ಕೂಡ್ತೈತಿ?
ಹಾ ಹೌದು,
ಮನುಷ್ಯ ಸತ್ತ ಮೇಲೆ ಯಾವ ದ್ವಾರದಿಂದ ಬಿಟ್ಟು ಹೋಗ್ತೈತಿ?
ಕರೀತಲ್ಲ ಇವ.
ಬರೋ ದ್ವಾರ ಹೆಸರು ಯಾವ್ದ, ಬಿಟ್ಟು ಹೋಗೋ ದ್ವಾರ ಹೆಸರು ಯಾವ್ದ?
ಹೌದು, ಯಾವುದು ಏನಂತ ಹೇಳ್ತಾರಿ?
ಅದಕ್ಕೆ ಹೇಳ್ತಾರಪ್ಪ. ಈಗ ನೋಡ್ರಿ ನೀವು, ಮನುಷ್ಯಾಗ ಏನ ಅಂದು ಅನಾಹುತ ಆಗಿ ಮರಣ ದುರ್ಮರಣ ಆಗ್ತಾವ, ಮತ್ತ ತಾತ್ಕಾಲಿಕ ಮರಣ ಆಗ್ತಾವ.
ಹೌದು, ಆಗ್ತಾವ್ರಲೆ, ಆಗ್ತಾವ, ಕೂತ್ ಕೂತಲ್ಲಿ ಹೋಗ್ತಾವ.
ಹಂಗ ಕೂತ್ ಕೂತಲ್ಲೇ ಆಗಿರ್ತೈತಿ, ನಿಂತ ನಿಂತಲ್ಲೇ ಹೋಗಿರ್ತಾವ, ಆಯುಷ್ಯ ಹೋಗ್ತಾವ.
ಹೌದು ಹೌದಲ್ಲ,
ಎಷ್ಟೋ ತನಗೇನೋ ದೇನಿ ಹೆಚ್ಚಾದ ಬಳಕ ಏನೋ ಅನಾಹುತ ಮಾಡ್ಕೊಂಡ ಕೈದಿಂದ ಹೋಗ್ತಾವ.
ಹೌದು ಹೌದು, ಖರೆ ಐತ್ರಲ್ಲ.
ಒಂದೊಂದು ಜೀವ ಕಣ್ಣಲ್ಲೇ ಬಿಡ್ತಾವ, ಒಂದ್ ಜೀವ ಬಾಯಿಲೇ ಬಿಡ್ತಾವ, ಒಂದೊಂದು ಜೀವ ಹೆಂಗ ಗುದ ದ್ವಾರದಿಂದ ಮಲಮೂತ್ರ ದ್ವಾರದಿಂದ ಬಿಡ್ತಾವ.
ಹೌದು, ಬಿಡ್ತಾವ ಬಿಡ್ತಾವ್ರಲೆ. ಹೆಂಗ್ರಿ?
ಒಂದ ಒಂದ್ ಬ್ಯಾರೆ ಇಂದ್ರಿಯಗಳ ಮಾಡಿಕೊಂಡು ಏ ಸರಸು ಪರಸ ಗಂಧ ಹೋಗುತ್ತಾವ. ಒಂದ ಒಂದ್ ಬ್ಯಾರೆ ಇಂದ್ರಿಯಗಳ ಪರಗುರುತ. ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪ.
ಹೌದವ.
ಏ ಯು ಕಲ್ಪವ ಗುಣ ಕಳಿವಂಬತ್ತ. ಏ ಚೌಕಿ ಪರ ಕಾವಲದಾರ ಮಾಡ್ತಾರ ನಿನ್ನ ಜ ತುಲ್ಮಿದಿಂದ ಗಳಿಬ್ಯಾಡ ಸುಳ್ಳ. ಏ ಚೌಕಿ ಪರ ಕಾವಲದಾರ ಮಾಡ್ತಾರ ನಿನ್ನ ಜ ತುಲ್ಮಿದಿಂದ ಗಳಿಬ್ಯಾಡ ಸುಳ್ಳ. ನಿಂದ ನಿನಗ ಆಗಲಿಲ್ಲ ಗೊತ್ತ.
ಆಗಲಿಲ್ಲ
ಏ ಸಯವನಿ ತಿರುಗಿ ಬಂದು ಮಾತ್ ಗಳಿಸಿದ್ದೆಲ್ಲ ನಂದ ಅಂದಿ ಸ್ವತಃ ನಂದ ನಂದಂದ ಮಾಡಿಕೊಂಡು ಗಾತ್. ಮಾತ ಮಾತನ ಅರ್ಥ ತಿಳಿದ ಕೊಡೋ ಏಕ.
ಹೌದವ್ವ.
ಏ ಅಕ್ಕರಂತ ಜನ್ಮ ಮಾಯದ ಘೋರ. ಏ ಹೇಳಿದಾರ
ಕೇಳುವಲೆ ಹೋಗಲಿ ಯಾವಲಿ ಹೋಗುಲಾರಿ ಒಂದ ಪರವಾರ ಏನ ನಿರ್ಧಾರ.
ಒಂದ.
ಮತ್ತೇನಾಯ್ತು ತಂಗಿ ಮುಂದ?
ಕಾಳ ಮುಸ್ಕ ಮಾಯದ ಜಾಲ ಹೋಗಬೇಡ ಹಿಂಬ.
ಹೌದ್ರಲ್ಲ.
ಏ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕಾಕಾರ. ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ್ ಸಂಸಾರ ಸುಖ ನಿನಗಿಲ್ಲ.
ಮತ್ತ ಘೋರ
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ್ ಸಂಸಾರ ಸುಖ ನಿನಗಿಲ್ಲ.
ನಿನ ಘೋರ
ಮಂದಿ ಹೆಂಗೆ ತೊಟ್ಟ ಕಳಿ ಭೇದ ಭಾವ ಗುಣ.
ಏನ್ ಮಾಡ್ಬೇಕ್ರಿವ?
ಏ ಬಂಧು ಬಳಗ ಯಾರು ಎಲ್ಲೋ ಹಿಂಬಲ್ ಬರವ್ರ. ಏ ನೀರಿನೋಳು ನೀರ ಕೂಡಿ ರೂಪಿನೋಳು ರೂಪ ಗಾಳಿ ಜೋಡಿ ಜೀವ ನೀನ ಎಲ್ಲೋ ಯಾರ. ಏ ನೀರಿನೋಳು ನೀರ ಕೂಡಿ ರೂಪಿನೋಳು ರೂಪ ಗಾಳಿ ಜೋಡಿ ಜೀವ ನೀನ ಎಲ್ಲೋ. ಅದಕ್ಕೆ ಏನ್ ಹೇಳ್ತಾರಪ್ಪ ಕವಿಗಳು?
ಏನಂತ ಹೇಳ್ತಾರ ತಂಗಿ?
ಕಾಳ ಮುಸ್ಕ ಮಾಯದ ಜಾಲ ಹೋಗಬೇಡಪ್ಪ ಹಿಂಬಾಲ, ಗುರುವಿನ ಜ್ಞಾನ ಮಾಡಿಕ್ವಾರೋ ಏಕಾಕಾರ.
ಹೌದು ಹೌದ್ರಲ್ಲ. ಹೌದು.
ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ ಸಂಸಾರ ಸುಖ ನಿನಗಿಲ್ಲ ಘೋರ.
ಹೌದಲ್ಲ. ಹೌದು ಹೌದೇವ.
ಇದು ಸಂಸಾರ ಸಸಾರ ಮಾಡ್ಕೊಲಕ್ಕೂ ಬರ್ತದ, ಸಂಸಾರ ಒಳಗೆ ಹೋಗಿ ಬಿದ್ದ ಬಳಕ ಕಠಿಣ ಆಗ್ಲಕ್ಕೂ ಬರ್ತದ್ರಿ.
ಹಾ ಬರ್ತೈತ್ರಲ್ಲ. ಹೌದು ಹೌದ್ರಿ.
ಅದಕ್ಕೆ ಹೇಳ್ತಾರ ಕವಿಗಳ, ಏನಿಲ್ರಿ ಗಂಡ ಆಳರಿಗೆ ಒಂದು ಮಾತು ಕೇಳ್ಬೇಕಾಗ್ಯದ.
ಏನಂತ ಹೇಳ್ತಾರವ್ವ? ಹಾ ಕೇಳ್ರಲ್ಲ.
ಇದು ಶರೀರ ಜೀವಾತ್ಮನ ಬದ್ದಲ ಭೇದ ನಡೆದದಂದ್ರ, ಈ ಶರೀರ ಒಳಗ ಬಂದ ಜೀವಾತ್ಮ ಕೂಡ್ಬೇಕಾದ್ರ ಯಾವ ದ್ವಾರದಿಂದ ಬಂದು ಕೂಡ್ತೈತಿ?
ಹೌದು ಹೌದು ಹೌದು. ಹಾ ಹೌದು.
ಮನುಷ್ಯ ಸತ್ತ ಮೇಲೆ ಯಾವ ದ್ವಾರದಿಂದ ಬಿಟ್ಟು ಹೋಗ್ತೈತಿ?
ಕರೀತಲ್ಲ ಇವ.
ಬರೋ ದ್ವಾರ ಹೆಸರು ಯಾವ್ದ, ಬಿಟ್ಟು ಹೋಗೋ ದ್ವಾರ ಹೆಸರು ಯಾವ್ದ?
ಹೌದು. ಯಾವುದು?
ಅದಕ್ಕೆ ಹೇಳ್ತಾರಪ್ಪ, ಈಗ ನೋಡ್ರಿ ನೀವು ಮನುಷ್ಯಾಗ ಏನ ಅಂದು ಅನಾಹುತಾಗಿ ಮರಣ ದುರ್ಮರಣ ಆಗ್ತಾವ, ಮತ್ತ ತಾತ್ಕಾಲಿಕ ಮರಣ ಆಗ್ತಾವ.
ಏನಂತ ಹೇಳ್ತಾರಿ? ಹೌದು. ಆಗ್ತಾವ್ರಲ್ಲ. ಆಗ್ತಾವ.
ಹಂಗ ಕೂತ್ ಕೂತಲ್ಲೇ ಆಗಿರ್ತೈತಿ, ನಿಂತ ನಿಂತಲ್ಲೇ ಹೋಗಿರ್ತಾವ, ಆಯುಷ್ಯ ಹೋಗ್ತಾವ.
ಕೂತ್ ಕೂತಲ್ಲಿ ಹೋಗ್ತಾವ. ಹೌದು ಹೌದಲ್ಲ.
ಎಷ್ಟೋ ತನಗೇನೋ ದೇನಿ ಹೆಚ್ಚಾದ ಬಳಕ ಏನೋ ಅನಾಹುತ ಮಾಡ್ಕೊಂಡ ಕೈದಿಂದ ಹೋಗ್ತಾವ.
ಹೌದು ಹೌದು. ಖರೆ ಐತ್ರಲ್ಲ.
ಒಂದೊಂದು ಜೀವ ಕಣ್ಣಲ್ಲೇ ಬಿಡ್ತಾವ, ಒಂದ್ ಜೀವ ಬಾಯಿಲೇ ಬಿಡ್ತಾವ, ಒಂದೊಂದು ಜೀವ ಹೆಂಗ ಗುದ ದ್ವಾರದಿಂದ ಮಲಮೂತ್ರ ದ್ವಾರದಿಂದ ಬೇಕು ಬಿಟ್ಟು ಬಿಡ್ತೈತಿ.
ಹೌದು ಬಿಡ್ತಾವ. ಬಿಡ್ತಾವ್ರಲ್ಲ. ಹೆಂಗ್ರಿ? ಹೌದು ಹೌದು.
ಹಂಗ ಬಂದು ಕೂಡ್ಕೋಬೇಕಾದ್ರೆ ಜೀವಾತ್ಮ ಈ ಶರೀರ ಒಳಗ ಯಾವ ದ್ವಾರದಿಂದ ಕೂಡ್ತದ, ಸತ್ತ ಮ್ಯಾಲೆ ಯಾವ ದ್ವಾರದಿಂದ ಹೋಗ್ತದಿ?
ಹೌದು ಹಾ ಹೋಗುವ ಹೌದವ, ಮಾತು ಕರೆ ಐತಲ್ಲ ನೀ ಕೇಳು.
ನಮ್ಮ ಜೀವಾತ್ಮ ಅಂದ್ರೆ ಗಂಡ, ಶರೀರ ಅಂದ್ರೆ ಹೆಣ್ಣ.
ಹೌದು ಹೌದು.
ವಾದ ಮಾಡ್ಲಕ್ ಬಂದಾರಿ ಗಂಡ ಹಾಡವ್ರ.
ಬಂದಾರಿ.
ಅದಕ್ಕೆ ಯಾವ ಲೆಕ್ಕಲೆ ಹೇಳ್ತಾರ? ಇನ್ನು ಮತ್ತೊಂದು ಮಾತು ಹೇಳತ್ತೇರಿ.
ಮತ್ತೇನ್ ಹೇಳ್ತಾರ್ರಿ?
ಕಲ್ಯಾಣದ ಅಣ್ಣ ಬಾರೋ ಬಸವಣ್ಣ.
ಹಾ
ಬಾಳ ಮಂದಿ ಬಸವಣ್ಣಪ್ಪಗಳು.
ಹಾ, ಬಹಳ ಮಂದಿ ಇದಾರ್ರಿ. ಯಾರ್ಯಾರು?
ಬ್ಯಾಳಿ ಬಸವಣ್ಣ, ಬೆಲ್ಲದ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ಕಿಳೆಗಾವಿ ಬಸವಣ್ಣ, ಕಡಪಟ್ಟಿ ಬಸವಣ್ಣ, ಉಣ್ಣಿ ಬಸವಣ್ಣ, ಭೂಮಿ ತಲಿ ಮ್ಯಾಗ ಮಳಿ ಬಾಳ್ ನೀಟಗಂಡ ತಿರುಗುತ್ತದ ಗುಲ್ಲಿ ಬಸವಣ್ಣ.
ಬೇಳೆ ಬಸವಣ್ಣ, ಹೌದಲ್ಲ, ಬಾಗೇವಾಡಿ ಬಸವಣ್ಣ, ತೇಗಾಳಿ ಬಸವಣ್ಣ, ಕಡಪಟ್ಟಿ ಬಸವಣ್ಣ, ಉಣ್ಣಿ ಬಸವಣ್ಣ. ಹಾ, ಜೋಳ ಬಿಟ್ಕೊ ತಿರುಗಾಡ್ತೈತ್ರಲ್ಲ ಕರೆ.
ಹಾ, ನೀ ಯಾವ ಬಸವಣ್ಣದ ಹೇಳ್ತಿಪ್ಪ? ಸುನ್ನಾಳ ಬಸವಣ್ಣ.
ಎಲ್ಲಿದ ನಾವು?
ಅವಂಗ ಆ ಕಡೆ ಗಯಾತೋ ಬಾಯ.
ಮೂರು ಮಂದಿ ಹೋಗ್ಯಾರ ಸರ್, ಒಬ್ರೇ ಸರ್ ಇಲ್ಲಿ.
ಹಾ, ಪಡದಕ್ಕಿ ನೀಚೆ.
ಪರ್ದಿಗೆ ಪಿಚ್ಚಿ.
ಹಾ, ಪಡದಕ್ಕಿ ಪೀಚೆ.
ಅರೆ ಬರೀ ಆಯ್ತು ಇನಿವಿ ಪರದಾ ಹೈ ಪರದಾ ಅಂತಂದ.
ಅದಕ್ಕ
ಹಾ, ಎಲ್ಲಿ ನಡೀಲಿ ಹಂಗ.
ಏನು ವಿಷಯ ನೋಡಿದಾಗ ಏನ್ ತೆಗಿತ. ಅದಕ್ಕ ಈಗೇನ್ ಹೇಳ್ತಾರಪ್ಪ ಅಂದ್ರ, ಯಾವ ಕಲ್ಯಾಣದ ಬಸವಣ್ಣಪ್ಪನ ಸುದ್ದಿ ಹೇಳತ್ತಿ ಅಂದ್ರ, ಈಗ ಸದ್ದ ಬಸವಣ್ಣಪ್ಪಗ ನೋಡ್ಲಕ್ರೆ ಎರಡ ಕೋಡ್ ಕಾಣ್ತಾವ್ರಿ.
ಏನ್ ಹೇಳ್ತಾರು? ಏ ಹೇಳ್ತಾನ್ರಲ್ಲ, ಏ ಎರಡು ಕಾಣಿಸ್ತಾವ್ರಲೆ
ಎರಡು ಕೋಡ್ ಕಾಣ್ತಾವು, ಎರಡು ಕೋಡಿನ ನಡು ಒಂದು ತೆಗ್ಗು ಬಿದ್ದದ.
ಬಿದ್ದೈತಿ.
ಆ ತೆಗ್ಗು ಬಿದ್ದಿರೋ ಜಾಗನಾಗ ಏನು ಕೋಡ್ ಇತ್ತೋ ಏನು ಇಲ್ಲೋ?
ಹೌದು ಹೌದಲ್ಲ ಮಕ್ಕಳ ಹೇಳ.
ಮತ್ತ ಕೋಡ್ ಇತ್ತಂದ್ರಿ ಅಂದ್ರ ಯಾರ ಕೈಯಾಗ ಮುರಿದದ ಅದು ಕಲಿಯುಗದೊಳಗೆ ಏನಾಗಿ ಉಳ್ದದ?
ಹಾ, ಆ ಕೂಡ
ಆ ಬಸವಣ್ಣಪ್ಪನ ಬದಲ ನಟ್ಲೆ ಹೇಳತ್ತೀನಿ.
ಹೌದು ಹೌದ್ರಲ್ಲೇ,
ಬಸವಣ್ಣಪ್ಪಗಾದ್ರೂ ಮಾಯಾ ಬೆನ್ನು ಬಿಟ್ಟಿಲ್ಲ, ಅವಂಗಾದ್ರೂ ಅದಾರ ಇಬ್ರು ಹೆಣ್ರ.
ಅವಂಗೂ ಬಿಟ್ಟಿಲ್ಲ. ಹೌದು ಹೌದು, ಬಸವಣ್ಣಪ್ಪ.
ಬಸವಣ್ಣಪ್ಪಗಾದ್ರೂ ಮಾಯಾ ಬೆನ್ನು ಬಿಟ್ಟಿಲ್ಲ, ಎಂತಿಂತವ್ರಿಗೆ ಮಾಯಾ ಬೆನ್ನು ಬಿಟ್ಟಿಲ್ರಿ ಯಪ್ಪ.
ಹಾ ಹೌದು ಹೌದು.
ಮತ್ತ ಗಣಪತಿ ಸ್ತೋತ್ರ ಮಾಡ್ರಿ ಗಂಡ ಹಾಡವ್ರ.
ಹಾ, ಮಾಡ್ಯಾರಲ್ಲ.
ಅಂತ ಗಣಪತಿ ಆದ್ರೂ ಮಾಯಾ ಬೆನ್ನು ಬಿಟ್ಟಿಲ್ಲ.
ಏ ಅವಂಗೂ ಅದಾರ.
ರಿದ್ದಿ ಸಿದ್ಧಿ ಎಡಬಲ ಕೂತಾರ ದಿನನಿತ್ಯ ಈ ಕೈಲಾಸದಾಗ ಅವ್ರನ್ನ ತಗೊಂಡ ಪೂಜೆ ಆಗ್ತದೆ.
ಹೌದು ಹೌದ್ರಲ್ಲೇ.
ಅದಕ್ಕೆ ಹೇಳ್ತಾರ ಈಗ,
ಏನಂತ ಹೇಳ್ತಾರಿ?
ಹಿಂಗೈತಿ ಅನುಭವದ ಬಾಗಿ ಅನುಭವ ಅಲ್ಲಂದೊಂದು ಹಾರಿತ ಹೋಗವಾಡ ಮಾರುತಿ ಪಾದ
ಮಾರುತಿ ಪಾದ ಹೋಗಿ, ಮಾರುತಿ ಪಾದ ಹೋಗಿ
ಕೈ ಮುಗದ ನಿತ್ಯ ವಶೀರ ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು.
ಹೌದವ್ವ.
ಏ ನಾಗಪ್ಪನ ಅಕ್ಷರ ಹೊಸ ತರ.
ಹೇಳಿದರೆ ಕೇಳುವಲ್ಲಿ
ಹೋಗದೆ ಯಾವಲ್ಲಿ ನೀ ಹೋಗೋದಾರೆ ಒಂದ ಪರಬಾರ ನಿರ್ಧಾರ.
ಇಲ್ಲ ನಿರ್ಧಾರ.
ಹಾ ನಡೀಲಿ.
ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ.
ಏ
ಭಾಗ್ಯವಂತಿ ಭಕ್ತರ ಮನಿಗೆ
ಬಾರಮ್ಮ ಸಾಗಿ,
ಏ ಭಾಗ್ಯವಂತಿ
ಭಕ್ತರ ಮನೆಗೆ
ಬಾರಮ್ಮ ತಾಯಿ, ಭಾಗ್ಯವಂತಿ ಭಕ್ತರ ಬಾರಮ್ಮ ತಾಯಿ.
ಮನೆಗೆ
ಆ
ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ. ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ
ಮನೆಗೆ ಬಾರಮ್ಮ ಸಾಗಿ, ಭಕ್ತರ ಮನೆಗೆ ಬಾರಮ್ಮ ತಾಯಿ.
ಭಾಗ್ಯವಂತಿ
ಸಗುಣ ನಿರ್ಗುಣ ನೀನು ಜನುಮಗಳದೆ ಜಲದೊಳ ಸಗುಣ ನಿರ್ಗುಣ ನೀನು ಜನುಮಗಳದೆ ಜಲದೊಳ ನಾಮಾಮೃತ
ಸೌಭಾಗ್ಯ ಹೋಗಿ, ಸೌಭಾಗ್ಯ ಹೋಗಿ, ನಾಲಿಗೆ ನುಡಿ ಬಾಯಿಗೆ, ನಾಲಿಗೆ ನುಡಿ ಶರಣ ಬಾಯಿಲಿ.
ನುಡಿ ಶರಣ ಬಾಯಿ. ನಾಮಾಮೃತ
ಭಾಗ್ಯವಂತಿ
ಭಕ್ತರ ಮನೆಗೆ ತಾಯಿ,
ಬಾರಮ್ಮ ಭಾಗ್ಯವಂತಿ
ಭಕ್ತರ ಮನೆಗೆ ಬಾರಮ್ಮ
ತಾಯಿ.
ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ. ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ
ಬಾರಮ್ಮ ತಾಯಿ,
ಭಾಗ್ಯವಂತಿ ಭಕ್ತರ ಮನೆಗೆ
ಬಾರಮ್ಮ ತಾಯಿ. ಆ
ದೇವಿ ಮಹಿಮ ತಿಳಿಯ
ಯಾರಿಗೆ
ತಿಳಿದು ತಿಳಿದು ಬಿದ್ದೀರ ಬಳಿಗೆ,
ತಾಯಿ ಮಹಿಮ
ಯಾರಿಗೆ
ತಿಳಿದು ತಿಳಿದು ಬಿದ್ದೀರ ಹಾರಿ ಹೋಯ್ತ
ಬಳಿಗೆ,
ಬ್ರಹ್ಮನ ಡೋಗಿ
ಶಿರ ಸಿಗಲಿ ಯಾರ್ಯಾರಿಗೆ,
ಹಾರಿ ಹೋಯ್ತ
ಬ್ರಹ್ಮನ ಡೋಗಿ
ಶಿರ ಸಿಕ್ಕಲಿ ಯಾರ್ಯಾರಿಗೆ.
ಭಾಗ್ಯವಂತಿ
ಭಕ್ತರ ಮನೆಗೆ
ಬಾರಮ್ಮ ತಾಯಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ. ಆ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ
ಬಾರಮ್ಮ ತಾಯಿ, ಭಾಗ್ಯವಂತಿ
ಭಕ್ತರ ಮನೆಗೆ
ಬಾರಮ್ಮ ತಾಯಿ. ಆ ಬಾಯಿಗೆ ಹೋಗಿ
ಅಥಣಿ ತಾಲೂಕ ಸಿದ್ದರಾಮಯ್ಯ
ಶಿಷ್ಯರಾಗಿ,
ಅಥಣಿ ತಾಲೂಕ
ಬಾಯಿಗೆ ಹೋಗಿ
ಸಿದ್ದರಾಮಯ್ಯ
ಶಿಷ್ಯರಾಗಿ ಹೇಳಿದ ಯೋಗಿ ಪಾದ ಹಿಡಿಯೋ ಬಾಯಿ ಹೇಳಿದ ಯೋಗಿ ಪಾದ ಹಿಡಿಯೋ ಬಾಯಿ
ಭವಿಯಪ್ಪನ ತಾಯಿ ಭವಿಯಪ್ಪನ ತಾಯಿ.
ಭಾಗ್ಯವಂತಿ ಭಕ್ತರ ಮನೆಗೆ ತಾಯಿ, ಭಕ್ತರ ಮನೆಗೆ
ಬಾರಮ್ಮ ಭಾಗ್ಯವಂತಿ ಬಾರಮ್ಮ ತಾಯಿ.
ಏನ್ ಹೇಳ್ತಾರಪ್ಪ?
ಏನಂತ ಹೇಳ್ತಾರೆ ಯವ್ವ?
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ ನೀ ನನ್ನ ಮನೆಗೆ.
ಹೌದು ಹೌದು ಯವ್ವ, ನನ್ನ ಮನೆಗೆ.
ಯಾಕಂದ್ರ ದೇವಿ ಮಹಿಮಾ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದಿರೋ ಬರಿಗೆ, ಹಾರಿ ಹೋಯ್ತೋ ಬ್ರಹ್ಮನ ಢೋಗಿ.
ಹೌದು ಖರೆ ಐತವ್ವ. ಅಲ್ಲಿ ಹೋಗಿತ್ತಲ್ಲ ಯಾಕ್ರಿ?
ಯಾಕ ಪ್ರಥಮದೊಳಗ ಬ್ರಹ್ಮದೇವಗ ಪಂಚಮುಖದ ಬ್ರಹ್ಮ ಇದ್ದ, ಈಗ ನೋಡ್ಲಾಕ ಚತುರ್ಮುಖ ಬ್ರಹ್ಮದಾನ.
ಹೌದು ಹೌದಲ್ಲ, ಹೌದು
ಒಂದ್ ತಲಿ ಹೋಗ್ಯದರಿ ಬ್ರಹ್ಮದೇವಂದ.
ಹೋಗೈತ್ರಲ್ಲ.
ಎದಕ್ಕ?
ಎದಕ್ರಿ?
ಅಲ್ಲದ ಕೆಲಸ ಮಾಡಿದಕ್ಕಾಗಿ.
ಇವನು ಮಾಡ್ಯಾನ ಅಲ್ಲದ ಕೆಲಸ
ಹೆಂಗ ಬ್ರಹ್ಮನಲ್ಲಿ ಒಂದು ಅಹಂಕಾರ ಬಂದಿತ್ತು.
ಹೊಲ ಸುಮಾರು.
ಪರಮಾತ್ಮಾಗ ಐದು ತಲೆ ಅದಾವ ಅಂದ್ರೆ ನನಗೂ ಐದು ತಲೆ ಅದಾವ.
ಹೌದು
ಪಾರ್ವತಿ ಪರಮಾತ್ಮನ ಪೂಜೆ ಮಾಡ್ತೀನಿ, ನಂದು ಪೂಜೆ ಮಾಡತ್ತ ಸೊಕ್ಕಲಿ ಮೀರ್ಲತ್ತಿವ.
ಹೌದು.
ಅವಾಗ ಒಂದ್ ಅಗದಾತ್ರಿ,
ಏನಾಯ್ತ್ರಿ ಮುಂದ? ಹಾ
ಬ್ಯಾಡ ಬ್ಯಾಡ ತಿಳ್ಕೊಂಡ ಪರಮಾತ್ಮ ಒಂದ್ ಅಗದ ಮಾಡಿದ.
ಏನ್ ಮಾಡ್ತಾನು?
ನಿನಗ ಐದು ತಲೆದಾವ ಅಂತೇಳಿ ಮಗನ ನನ್ನ ಹೆಂಡತಿ ಕೈಲಿ ಪೂಜೆ ಮಾಡಿಸ್ಕೋಬೇಕತ್ತೀಯ, ಅದನ್ನ ಒಂದ್ ತಲಿ ತೆಗಿತನ ಅಂತೇಳಿ ಉಗುರ್ಲೆ ಚೂಟು ಒಗದ್ ಬಿಟ್ಟ.
ಹೌದಲ್ಲ, ಹೌದು ಹೌದು
ಅದ ಮುಂದೆ ಬ್ರಹ್ಮ ಕಪಾಲಿಯಾಗಿ ಮೆರೆದತಿ ಜಗತ್ತಿನೊಳಗ ಹೇಳ್ತ ಶಾಸ್ತ್ರ.
ಹೌದು ಹೌದ್ರಲ್ಲ.
ಹಂಗ ಅಲ್ಲದ ಕೆಲಸ ಮಾಡಿ ಮತ್ತೊಬ್ಬರ ಕೈಯಾಗ ತಲಿ ತಕ್ಕೊಳ್ಳೋ ದೇವ್ರು ದೊಡ್ಡದ ಹೆಂಗ ಆಗ್ತದಪ್ಪ?
ಹಾ ಹೆಂಗ್ ದೊಡ್ಡವ್ರಿ ಮತ್ತು ಮಾಡ
ಹಾ, ಶಾನ್ಯದನ್ರಿ ಮಕ್ತುಮಣ
ಕಾಯೇ ಭೈ
ಅದಾನ ಒಲಿ ಮುಂದ.
ಇಲ್ಲೇ ಕೂತಾನ ಬಂದಾನ. ಭಾಗ್ಯವಂತಿ
ಭಕ್ತರ ಮನೆಗೆ
ಬಾರಮ್ಮ ತಾಯಿ,
ಭಾಗ್ಯವಂತಿ
ಭಕ್ತರ ಮನೆಗೆ
ಬಾರಮ್ಮ ತಾಯಿ,
ಭಾಗ್ಯವಂತಿ
ಭಕ್ತರ ಮನೆಗೆ
ಬಾರಮ್ಮ ತಾಯಿ. ಆ.